ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಿ. ಇವತ್ತಿನ exam point of view ಪ್ರೋಗ್ರಾಂಗೆ ಎಲ್ಲರಿಗೂ ಸ್ವಾಗತ. ಪಿಎಂ ನರೇಂದ್ರ ಮೋದಿ ಅವರು ವಿಶ್ವ ವನ್ಯಜೀವಿ ದಿನದಂದು ಗುಜರಾತ್ನ ಜಾಮ್ನಗರ್ನಲ್ಲಿ Vantara ಯನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದ ಅವಲೋಕನ. ದಿನಾಂಕ ಮಾರ್ಚ್ ಮೂರು ಎರಡು ಸಾವಿರದ ಇಪ್ಪತ್ತೈದು, ವಿಶ್ವ ವನ್ಯಜೀವಿ ದಿನ. ಈ ದಿನದ ಅವಸರದಂದು ವಂತಾರವನ್ನು ಉದ್ಘಾಟಿಸಲಾಯಿತು. ಸ್ಥಳ ಜಾಮ್ನಗರ್, ಗುಜರಾತ್ ನಲ್ಲಿ ಬರುವ ಸ್ಥಳವಾಗಿದೆ. ಈ ಕಾರ್ಯಕ್ರಮದ ಪ್ರಯತ್ನವೇನೆಂದರೆ, Vantara ಅಂದರೆ ಕಾಡಿನ ನಕ್ಷತ್ರ. ಇದು ಒಂದು ವನ್ಯಜೀವಿ ಸಂರಕ್ಷಣೆ ಮತ್ತು ಪುನರ್ವಸತಿ ಕಾರ್ಯಕ್ರಮವಾಗಿದೆ. ಇದರ ಉದ್ದೇಶ: ಒಂದು. Vantara ಗಾಯಗೊಂಡ, ಅನಾಥ ಮತ್ತು ಅಳಿವಿನಂಚಿನಲ್ಲಿರುವ ವನ್ಯಜೀವಿ ಪ್ರಜಾತಿಗಳನ್ನು ರಕ್ಷಿಸಲು ಮತ್ತು ಪುನರ್ವಸತಿ ನೀಡಲು ಉದ್ದೇಶಿಸಿದೆ. ಎರಡು. ಈ ಪರಿಕಲ್ಪನೆಯು ವನ್ಯಜೀವಿ ಸಂರಕ್ಷಣೆಗೆ ಸುಸ್ಥಿರ ಪರಿಸರ ವ್ಯವಸ್ಥೆಯನ್ನು ರಚಿಸುವುದರ ಮೇಲೆ ಕೇಂದ್ರೀಕೃತವಾಗಿದೆ. ಸೌಲಭ್ಯಗಳು: ಆಧುನಿಕ ವೈದ್ಯಕೀಯ ಸೌಲಭ್ಯಗಳೊಂದಿಗೆ ಅತ್ಯಾಧುನಿಕ ಪುನರ್ವಸತಿ ಕೇಂದ್ರಗಳು. ಪ್ರಾಣಿಗಳ ಸ್ವಾಭಾವಿಕ ಪರಿಸರವನ್ನು ಅನುಕರಿಸುವಂತೆ ವಿನ್ಯಾಸಗೊಳಿಸಲಾದ ದೊಡ್ಡ ಪ್ರಾಕೃತಿಕ ಆವಾಸಸ್ಥಾನಗಳು. ಅಳಿವಿನಂಚಿನಲ್ಲಿರುವ ಪ್ರಜಾತಿಗಳಿಗಾಗಿ ಸಂಶೋಧನೆ ಮತ್ತು ಸಂತಾನೋತ್ಪತ್ತಿ ಕಾರ್ಯಕ್ರಮಗಳು. ಪ್ರಾಮುಖ್ಯತೆ: ಜೀವವೈವಿಧ್ಯದ ನಷ್ಟವನ್ನು ತಡೆಗಟ್ಟಲು ಮತ್ತು ವನ್ಯಜೀವಿ ಸಂರಕ್ಷಣೆಯನ್ನು ಉತ್ತೇಜಿಸಲು ಜಾಗತಿಕ ಪ್ರಯತ್ನಗಳೊಂದಿಗೆ ಹೊಂದಿಕೆಯಾಗುತ್ತದೆ. ಪರಿಸರ ಸುಸ್ಥಿರತೆ ಮತ್ತು ವನ್ಯಜೀವಿ ಸಂರಕ್ಷಣೆಗೆ ಭಾರತದ ಬದ್ಧತೆಯನ್ನು ಎತ್ತಿ ತೋರಿಸುತ್ತದೆ. ಪಿಎಂ ಮೋದಿಯವರ ಭಾಷಣ ಈ ರೀತಿಯಾಗಿತ್ತು. ಪರಿಸರ ಸಮತೋಲನಕ್ಕಾಗಿ ವನ್ಯಜೀವಿ ಸಂರಕ್ಷಣೆಯ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳಿದರು. ವನ್ಯಜೀವಿಗಳನ್ನು ರಕ್ಷಿಸಲು ನಾಗರಿಕರು, ಸ್ವಯಂ ಸೇವಾ ಸಂಸ್ಥೆಗಳು ಮತ್ತು ಸರ್ಕಾರದ ಸಾಮೂಹಿಕ ಪ್ರಯತ್ನಗಳಿಗೆ ಕರೆ ನೀಡಿದರು. ಭಾರತದ ಸಮೃದ್ಧ ಜೀವವೈವಿಧ್ಯ ಮತ್ತು ಭವಿಷ್ಯದ ಪೀಳಿಗೆಗಾಗಿ ಅದನ್ನು ಸಂರಕ್ಷಿಸುವ ಅಗತ್ಯವನ್ನು ಎತ್ತಿ ತೋರಿಸಿದರು. ಜಾಗತಿಕ ಸಂದರ್ಭ ವಿಶ್ವ ವನ್ಯಜೀವಿ ದಿನದೊಂದಿಗೆ ಹೊಂದಿಕೆಯಾಗಿದೆ. ಇದು ವಿಶ್ವದ ವನ್ಯಜೀವಿಗಳು ಮತ್ತು ಸಸ್ಯಗಳ ಬಗ್ಗೆ ಜಾಗೃತಿ ಮೂಡಿಸಲು ಐಕ್ಯರಾಷ್ಟ್ರಗಳಿಂದ ಆಚರಿಸಲ್ಪಡುವ ದಿನ. ಜಾಗತಿಕ ಸಂರಕ್ಷಣೆ ಪ್ರಯತ್ನಗಳಲ್ಲಿ ಭಾರತದ ಪಾತ್ರವನ್ನು ಬಲಪಡಿಸುತ್ತದೆ. ಪರೀಕ್ಷೆಗಾಗಿ ಅಂಶಗಳು. Vantara ಭಾರತದಲ್ಲಿ ವನ್ಯಜೀವಿ ಸಂರಕ್ಷಣೆಗೆ ಒಂದು ಮಹತ್ವದ ಹೆಜ್ಜೆ. ಇದು ಪರಿಸರ ಸುಸ್ಥಿರತೆ ಮತ್ತು ಜೀವವೈವಿಧ್ಯದ ಕಡೆ ಸರ್ಕಾರದ ಗಮನವನ್ನು ಪ್ರತಿಬಿಂಬಿಸುತ್ತದೆ. ಈ ಪರಿಕಲ್ಪನೆಯು ಐಕ್ಯರಾಷ್ಟ್ರಗಳ ಸುಸ್ಥಿರ ಅಭಿವೃದ್ಧಿ ಗುರಿಗಳು ಎಸ್ಡಿಜಿಎಸ್ ಅಂದರೆ ಸಸ್ಟೈನೆಬಲ್ ಡೆವಲಪ್ಮೆಂಟ್ ಗೋಲ್ಸ್ ಹದಿನೇಳು ನವೆಂಬರ್, ವಿಶೇಷವಾಗಿ ಸಸ್ಟೈನೆಬಲ್ ಡೆವಲಪ್ಮೆಂಟ್ ಗೋಲ್ಸ್ ಹದಿನೈದು, ಭೂಮಿಯ ಮೇಲಿನ ಜೀವನಗಳೊಂದಿಗೆ ಹೊಂದಿಕೆಯಾಗುತ್ತದೆ. ಈ ಮಾಹಿತಿಯು ನಿಮ್ಮ ಪರೀಕ್ಷೆಗೆ ಸಹಾಯಕವಾಗಬೇಕೆಂದು ನಂಬುತ್ತೇವೆ. M C Qs for all competitive exams. ಪ್ರಶ್ನೆ ಒಂದು. ಪಿಎಂ ಮೋದಿಯವರು Vantara ವನ್ನು ಯಾವ ದಿನಾಂಕದಂದು ಉದ್ಘಾಟಿಸಿದರು? ಎ ಮಾರ್ಚ್ ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು, ಬಿ ಮಾರ್ಚ್ ಮೂರು ಎರಡು ಸಾವಿರದ ಇಪ್ಪತ್ತೈದು, ಸಿ ಏಪ್ರಿಲ್ ಐದು ಎರಡು ಸಾವಿರದ ಇಪ್ಪತ್ತೈದು, ಡಿ ಫೆಬ್ರವರಿ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದು. ಉತ್ತರ ಬಿ ಮಾರ್ಚ್ ಮೂರು ಎರಡು ಸಾವಿರದ ಇಪ್ಪತ್ತೈದು. ಉದ್ಘಾಟನೆಯು ವಿಶ್ವ ವನ್ಯಜೀವಿ ದಿನದ ಮಾರ್ಚ್ ಮೂರು ಎರಡು ಸಾವಿರದ ಇಪ್ಪತ್ತೈದು ಆವರಣ ಅಂತ್ಯ ಅಂದು ನಡೆಯಿತು. ಪ್ರಶ್ನೆ ಎರಡು. Vantara ಪದದ ಅರ್ಥ ಏನು? ಎ ಕಾಡಿನ ರಕ್ಷಕ, ಬಿ ಕಾಡಿನ ನಕ್ಷತ್ರ, ಸಿ ಪ್ರಾಣಿ ಸಾಮ್ರಾಜ್ಯ, ಡಿ ಹಸಿರು ಭೂಮಿ. ಉತ್ತರ ಬಿ ಕಾಡಿನ ನಕ್ಷತ್ರ. ಸಂಸ್ಕೃತದಲ್ಲಿ Vantara ಅಂದರೆ ಕಾಡಿನ ನಕ್ಷತ್ರ. ಮೂರು. Vantara ಯೋಜನೆಯ ಸ್ಥಳ ಯಾವುದು? A Ahmedabad Gujarat, B Jamnagar Gujarat, C Gandhinagar Gujarat, D Surat Gujarat. ಸರಿಯಾದ ಉತ್ತರ ಬಿ ಜಾಮ್ನಗರ್ ಗುಜರಾತ್. ನಾಲ್ಕು. Vantara ಯಾವ ಐಕ್ಯರಾಷ್ಟ್ರಗಳ ಸುಸ್ಥಿರ ಅಭಿವೃದ್ಧಿ ಗುರಿ ಎಸ್ಡಿಜಿಗೆ ಸಂಬಂಧಿಸಿದೆ? ಎ ಎಸ್ಡಿಜಿ ಹದಿಮೂರು ಹವಾಮಾನ ಕ್ರಿಯೆ, ಬಿ ಎಸ್ಡಿಜಿ ಹದಿನೈದು ಭೂಮಿಯ ಮೇಲಿನ ಜೀವನ, ಸಿ ಎಸ್ಡಿಜಿ ಹದಿನಾಲ್ಕು ನೀರಿನ ಅಡಿಯ ಜೀವನ, ಡಿ ಎಸ್ಡಿಜಿ ಏಳು ಸಾಮರ್ಥ್ಯವಿರುವ ಶಕ್ತಿ. ಉತ್ತರ ಬಿ ಎಸ್ಡಿಜಿ ಹದಿನೈದು ಭೂಮಿಯ ಮೇಲಿನ ಜೀವನ. ಎಸ್ಡಿಜಿ ಹದಿನೈದು ಭೂಮಿಯ ಪರಿಸರ ವ್ಯವಸ್ಥೆ ಮತ್ತು ಜೀವವೈವಿಧ್ಯವನ್ನು ರಕ್ಷಿಸುವುದರ ಮೇಲೆ ಕೇಂದ್ರೀಕೃತವಾಗಿದೆ. ಇದು ಕೊನೆಯ ಪ್ರಶ್ನೆ. ಈ ಪ್ರಶ್ನೆಯ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಬರೆಯಿರಿ. ಐದು. Vantara ಯ ಮುಖ್ಯ ಉದ್ದೇಶ ಯಾವುದು? ಎ ಕೈಗಾರಿಕಾ ಬೆಳವಣಿಗೆಯನ್ನು ಉತ್ತೇಜಿಸುವುದು, ಬಿ ಗಾಯಗೊಂಡ ಮತ್ತು ಅಳಿವಿನಂಚಿನಲ್ಲಿರುವ ವನ್ಯಜೀವಿಗಳನ್ನು ಪುನರ್ವಸತಿ ನೀಡುವುದು, ಸಿ ನಗರಾಭಿವೃದ್ಧಿ, ಡಿ ಕೃಷಿ ಸುಧಾರಣೆಗಳನ್ನು ಉತ್ತೇಜಿಸುವುದು. ಈ ಪ್ರಶ್ನೆಯ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಬರೆಯಬೇಕು ಹಾಗೂ ಮುಂದಿನ ವಿಡಿಯೋಗಾಗಿ ಚಾನೆಲ್ ಅನ್ನು ಸಬ್‌ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗಾದರೆ ಸ್ಟೂಡೆಂಟ್, ಇವತ್ತಿನ ಈ ಎಕ್ಸಾಮ್ ಪಾಯಿಂಟ್ ಆಫ್ ಪ್ರೋಗ್ರಾಮ್ ಅನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.